ಶ್ರೀ ಬಾಲಸುಬ್ರಹ್ಮಣ್ಯ ದೇವಸ್ಥಾನದ ಎದುರು ರಾಜಗೋಪುರ ನಿರ್ಮಿಸಲು ಇಂದು ಗುದ್ದಲಿ ಪೂಜೆಯನ್ನು ನೆರವೇರಿಸಲಾಯಿತು ಇನ್ನು ಪೂಜೆಯನ್ನು ಶ್ರೀ ಬಾಲಸುಬ್ರಹ್ಮಣ್ಯ ದೇವಸ್ಥಾನದ ಟ್ರಸ್ಟ್ ಹಾಗೂ ಸೇವಾ ಸಮಿತಿಯ ಸದಸ್ಯರು ನೆರವೇರಿಸಿದರು ಇನ್ನು ಇದೇ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾದ ರಘುಕುಮಾರ್ ನಮ್ಮ ಟಿವಿ ಶಿವಮೊಗ್ಗ ವಾಹಿನಿಯೊಂದಿಗೆ ಮಾತನಾಡಿದರು ಮಾಜಿ ಡಿಸಿಎಂ ಈಶ್ವರಪ್ಪ ಮತ್ತು ರಾಷ್ಟ್ರ ಭಕ್ತರ ಬಳಗದ ಕೆಇ ಕಾಂತೇಶ ಸೇರಿದಂತೆ ಟ್ರಸ್ಟ್ನ ಮತ್ತು ಸೇವಾ ಸಮಿತಿ ಸದಸ್ಯರು ಭಾಗವಹಿಸಿದರು बोलै न हामा जय आवार न मुद्रानर्दितो माचा जय नरणक तो वकाट ने फिरजा ओम जाम सुभकाय नमाय नदाय नमाय विलाय नमाय जम गणदेय नमाहा सुभ मात्रा बजा जय जामी दुपांद्र मादनीयम समर्पयामि अत्राय सर्वदाय साहा अमृतोवकारम नवेय जामि नवेय जानंद मादनीयम समर्पयामि ओम दर्वज्या जय दर्वज जय दर्वो एव देना आत्मनो धर्मम जय देह करपूर नीरांजन ज्योति समर्पयामि

அண்ணா இங்க இकडे அண்ணா கொஞ்சம் அரே அங்க ஓபர பண்றான் அது ஸ்கொயர் ஏ இருக்கு பாவலா வந்துறான் ஆ ஆ இருவே இருவே எங்கே என்னோடடா எட என்னோடடா ஆ இங்க வந்துட்டேனடா சச்சரே இல்லல ஆகிடுச்சு ஆ சாக் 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 பா ரெ காரியாயிடுது ಹಿಂದೆ ಹಿಂದೆ ವಿಚಾರಣೆ ಸ್ವಲ್ಪ ಅಚೂರ್ ಹಿಂದೆ ಬರೆದ್ರು ಎಲ್ಲ ಕವರ್ ಆಗಲಿಲ್ಲ ಬಡಿ ಯಲ್ಲ ಈ ದಿನ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ಮತ್ತು ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಸೇವಾ ಸಮಿತಿ ಅವರ ವತಿಯಿಂದ ನಮ್ಮ ಬಾಲಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದಲ್ಲಿ ಮುಂದೆ ಬ ಬರ್ತಕ್ಕಂಥ ಈಶಾನ್ಯ ಮೂಲೆ ರಸ್ತೆಯಲ್ಲಿ ಒಂದು ರಾಜಗೋಪುರವನ್ನು ಕಟ್ಟಬೇಕು ಅಂತ ಯೋಚನೆ ಮಾಡಲಾಗಿತ್ತು ಅದರಂತೆ ಈ ದಿನ ವಿಶೇಷವಾಗಿ ಪೂಜೆ ಮಾಡಿ ಈ ದಿನ ಅದಕ್ಕೆ ಗುದಲಿ ಪೂಜೆಯನ್ನು ಸಹ ಪ್ರಾರಂಭ ಮಾಡಿ ಈ ದಿನ ರಾಜಗೋಪುರವನ್ನು ಕಟ್ಟೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ಎಲ್ಲರೂ ಪೂಜೆ ಮಾಡಿ ಅದಕ್ಕೆ ಯಾವುದೇ ರೀತಿ ವಿಘ್ನಗಳು ಬರೆದಂಗೆ ಆದಷ್ಟು ಬೇಗ ಕೆಲಸ ಕಾರ್ಯವನ್ನು ಮುಗಿಸಿ ಇದೇ ವರ್ಷದಲ್ಲಿ ನಾವು ರಾಜಗೋಪುರನ್ನ ಉದ್ಘಾಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಬೇಡ್ಕೊಂಡು ತಮಗೂ ಸಹ ತಿಳಿಸ್ತಾ ತಮಗೂ ಒಳ್ಳೇದಾಗ್ಲಿ ಈ ಬಾಲಸುಬ್ರಹ್ಮಣ್ಯ ಸ್ವಾಮಿ ಎಲ್ಲರಿಗೂ ಒಳ್ಳೆ ಆಶೀರ್ವಾದ ಮಾಡಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡ ನನ್ನ ಮಾತು ಮುಗಿಸ್ತೀನಿ ದೇವಸ್ಥಾನದ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಧ್ಯಕ್ಷ ರಘು ಕುಮಾರ್ ನಾಯ್ ಐಟು ಸುಮಾರು ಒಂದು ನಲವತ್ತೈದು ಅಡಿ ಐಟ್ ಬರುತ್ತೆ ಭೂಮಿ ಮೇಲಿಂದ ನಲವತ್ತೈದು ಅಡಿ ಇಟ್ಟು ಬರುತ್ತೆ ಒಂದೊಂದು ಪಿಲ್ಲರು ಸಹ ನಾಲ್ಕು ನಾಲ್ಕು ಪಿಲ್ಲರು ಹದಿನೆಂಟಿಂದ ಹದಿನೆಂಟು ಇಂಚು ಅಗಲದಲ್ಲಿ ಸುಮಾರು ಒಂದು ಹನ್ನೆರಡು ಪಿಲ್ಲರ್ನಲ್ಲಿ ಭಾಳ ವಿಭ್ರಂಜನೆಯಿಂದ ಬಾಲಸುಬ್ರಹ್ಮಣ್ಯ ಸ್ವಾಮಿ ಸುಮಾರು ಇಪ್ಪತ್ತ ಎರಡು ಐಟ್ನಲ್ಲಿ ಇಲ್ಲಿ ರಾಜಗೋಪುರ ಆಗತ್ತೆ ಆ ಕಡೆ ಈ ಕಡೆ ಸೈಡ್ನಲ್ಲಿ ಎರಡು ನವಿಲು ಬರುತ್ತೆ ತುಂಬ ವಿಶೇಷವಾಗಿದೆ ಇದನ್ನು ನಮ್ಮ ಶಿವಮೊಗ್ಗದ ಪ್ರಖ್ಯಾತ ಶಿಲ್ಪಿಗಳಾದ ಜೀವನ್ರವರು ಮಾಡ್ತಾ ಇದ್ದಾರೆ வெற்றி வேல் முருகனுக்கு வீரவேல் முருகனுக்கு ஞானவேல் முருகனுக்கு புட்டே கல் முருகனுக்கு ಬಾಲನೆ ಬಾಲಸುಬ್ರಹ್ಮಣ್ಯನಕ್ಕೆ ಹರೋಹರೋ ಅನ್ನ ಅನ್ನೋರಿಗೆ ಶಾಲೆ ಇಲ್ಲಿ ಮೋರಿ ಇದೆ चलो गुड़पा, मेरन नवर नाम, हर नेम जो वर्ण बजे लक्ष्मी जात है तो महाभा, ता महाभगजात है तो लक्ष्मी एर्मन भगामी ने, गामेरन नंबिंदे, यमगामसंबुरड़ा, नगम अशोभुकाम जब जीवादा प्रभो ने புஷ்பாஞ்சலி சமாஜாமி யாரு வாங்கிருக்கா வாங்கி சார் ओके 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 ओके